ಎಲ್ರಿಗೂ ಗೊತ್ತು ಮೋಂಟು ತರ ಬೇರೆ ಯಾರಿಲ್ಲ ಅಂತ. ಅದನ್ ಪ್ರೂವ್ ಏನ್ ಮಾಡೋದು? ಇಲ್ಲ ಕರಡಿ, ನಾನಲ್ಲಿಗೆ ಹೋಗೇ ಹೋಗ್ತೀನಿ. ನನ್ ಮೇಲ್ ನಂಗೆ ನಂಬಿಕೆ ಇದೆ.
ಆಗ ಚೋಟು ಆನೆ ಏನೋ ಯೋಚನೆ ಮಾಡಿ ಬಾತುಕೋಳಿಯ ಬಳಿ ಒಂದು ಮೊಟ್ಟೆಯನ್ನು ಕೇಳುತ್ತೆ. ಅದು ಆ ಮೊಟ್ಟೆನ ಒಂದು ಬ್ಯಾಗಲ್ಲಿ ಹಾಕೊಂಡು ಆ ಬ್ಯಾಗ್ನ ಹೊಟ್ಟೆ ಕಟ್ಕೊಂಡು ಅದು ಆ ಗುಹೆ ಒಳಗಡೆ ಹೋಗುತ್ತೆ. ಅದು ಆ ಗುಹೆ ಹತ್ರ ಹೋಗತ್ತೋ ಇಲ್ವೋ, ಆಗ ಯಾರೋ ನಗ್ತಾ ಇರೋ ಶಬ್ದ ಅದು ಕೇಳಿಸುತ್ತೆ. ಆಗ ಆ ದೆವ್ವ ಅದರ ಮುಂದೆ ಬರುತ್ತೆ. ನೋಡಕ್ಕದು ಒಂದು ಕೋತಿಯ ಅಸ್ಥಿಪಂಜರ ತರ ಕಾಣಿಸ್ತಾ ಇತ್ತು. ಒಂದ್ ವೇಳೆ ಆ ಅಸ್ಥಿಪಂಜರನ ಬೇರೆ ಯಾವ್ದೋ ಜಂತು ನೋಡಿದ್ರೆ ತುಂಬಾನೇ ಪಾಪ ಭಯ ಪಡ್ತಿತ್ತು. ಆದ್ರೆ ಮೋಂಟು ಕೋತಿ ಅದನ್ನ ನೋಡಿ ಸ್ವಲ್ಪನೂ ಭಯಪಟ್ಟಿಲ್ಲ.